Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Kavya Gowda. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಗ್ಗೆ ಮಾತಾಡೋದಕ್ಕಿಂತ ಮೊದಲಿಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗು ಏನಂತ ಹೇಳೋದಾಯ್ತಂದರೆ ಫ್ರೆಂಡ್ಸ್, ನಮ್ಮ ಮನೆ ಕಟ್ಟಲಿಕ್ಕೆ ಎಷ್ಟು ದಿವಸ ಟೈಮ್ ತೊಗೊಂತು, ನಮ್ಮ ಮನೆ ಕಟ್ಟಲಿಕ್ಕೆ ಎಷ್ಟು ಖರ್ಚು ವೆಚ್ಚ ಆಯಿತು, ಎಷ್ಟು ದುಡ್ಡಾಯಿತು, ಮತ್ತು ನಾವು ಮನೆ ಕಟ್ಟಬೇಕಾದ್ರೆ ಅಮೌಂಟ್ಗಂತ ಎಷ್ಟು ಸಫರ್ ಪಟ್ಟಿದ್ದೀವಿ, ಸೊ ಅದ್ರ ಜೊತೆಯಲ್ಲಿ ಮಿಡಲ್ ಕ್ಲಾಸ್ ಜೀವನಗಳು ಎಷ್ಟು ಕಷ್ಟ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಫ್ರೆಂಡ್ಸ್, ನನ್ನ ಬಗ್ಗೆ ಮಾತಾಡೋದಾಯ್ತಂದರೆ ನಾವು ಕೂಡ ಮಿಡಲ್ ಕ್ಲಾಸ್ ಜೀವನನೇ, ನಮ್ಮದು ಮಿಡಲಲ್ಲೇ ಇರೋದು. ನಾವು ಏನು ಹೈ ಕ್ಲಾಸಲ್ಲೂ ಬದುಕ್ತಿಲ್ಲ, ಇಲ್ಲ ಲೋ ಕ್ಲಾಸಲ್ಲೂ ಇಲ್ಲ, ಇವೆರಡರ ಮಧ್ಯದಲ್ಲಿರೋದು ನಾವು ಕೂಡ. ನಾವು ಲಾಸ್ಟ್ ಇಯರು ಡಿಸೆಂಬರು ಒಂದು 22ನೇ ತಾರೀಕು ಪಾಯ ಪೂಜೆ ಕೂಡ ಮಾಡಿದ್ವು. ಪಾಯ ಪೂಜೆ ಮಾಡಿದ್ದಾದಮೇಲೆ ಪಾಯ ಕಟ್ಟಲಿಕ್ಕೆ ಶುರು ಮಾಡಬೇಕಲ್ವ, ಗುಂಡಿ ಎಲ್ಲ ತೆಗ್ಸಿ ಸೈಜ್ಗಳೆಲ್ಲ ತುಂಬಿ ಮನೆ ಕಟ್ಟಲಿಕ್ಕೆ ಶುರು ಮಾಡಬೇಕಲ್ವಾ. ಸೊ ಆ ಟೈಮ್ನಲ್ಲಿ ನಮಗೆ ಒಂದು 2 ಲಕ್ಷ ರೂಪಾಯಿ ಅಮೌಂಟ್ ಅಷ್ಟೇ ನಮ್ಮದಾಗಿ ಇದ್ದಿದ್ದು ಅಮೌಂಟು, ಇನ್ಯಾವುದು ಕೂಡ ನಮ್ಮ ಹತ್ರ 1 ರೂಪಾಯಿ ಅಮೌಂಟ್ ಇರಲಿಲ್ಲ. ಸರಿ, ಏನೋ ಒಂದು ಧೈರ್ಯದ ಮೇಲೆ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ವಿ. ನಮಗೆ ಮನೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಹಾಗಾಗಿ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ವು. ಮನೆ ಕಟ್ಟಕ್ಕೆ ಶುರು ಮಾಡಿ ಮನೆ ಗೃಹ ಪ್ರವೇಶ ಆಗೋತ್ತಿಗೆ ಕರೆಕ್ಟಾಗಿ 8 ತಿಂಗಳಾಗೋಯ್ತು ನಮ್ಮದು ಮನೆ. ಮನೆ ಕಟ್ಲಿಕ್ಕೆ ಶುರು ಮಾಡಿದ್ವಿ. ಆ ಟೈಮ್ನಲ್ಲಿ ಸೈಜ್ಗಳಿಗೆ ಎಲ್ಲದಕ್ಕೂ ಅಮೌಂಟ್ ಬೇಕಲ್ವಾ. ಗಾರೆಯವ್ರು ಕೆಲ್ಸಕ್ಕೆ ಬರ್ತಾರೆ ಅಂದರೆ ಫ್ರೀಯಾಗಿ ಕೆಲಸ ಮಾಡಿಕೊಡ್ತಾರಾ? ಇಲ್ಲ ತಾನೇ. ಆ ಟೈಮ್ನಲ್ಲೂ ಕೂಡ ಅಮೌಂಟ್ ಬೇಕು. ಸರಿ, ಇನ್ನು ಎಲ್ಲ ಕೆಲಸದವ್ರಿಗೆ ಕೊಟ್ಟು ನಾವು ಸುಮ್ಮನೆ ಕೂತ್ರೆ ನಮಗೆ ತುಂಬ ಕೂಲಿಯವ್ರಿಗೆ ಅಮೌಂಟ್ ಕೊಡಬೇಕಾಗತ್ತೆ ಅಂದ್ಬಿಟ್ಟು ಆ ಟೈಮ್ನಲ್ಲಿ ನಾನು, ನಮ್ಮಪ್ಪು, ನಮ್ಮಮ್ಮ ಕೆಲಸದವ್ರ ಜೊತೆ ಸೇರಿಕೊಂಡು ಕಾಡಿಗೋಗಿ ಕಲ್ಲು ತರೋದಾಗಿರ್ಬೋದು, ಗುಂಡಿಗೆ ತುಂಬೋದಾಗಿರ್ಬೋದು, ಎಲ್ಲ ಕೆಲಸಕ್ಕೂ ಅವ್ರ ಕೆಲಸದವ್ರ ಜೊತೆ ಸೇರಿಕೊಂಡು ಕೆಲಸ ಮಾಡಿ ಅವಾಗ ಕೂಡ ಸ್ವಲ್ಪ ನಮಗೆ ಅಮೌಂಟ್ ಕಮ್ಮಿ, 10,000 ಅಮೌಂಟ್ ಕಮ್ಮಿ ಆದರೂ ಕೂಡ ನಮಗೆ ಮಿಡಲ್ ಕ್ಲಾಸ್ನವ್ರಿಗೆ ಅದು ದೊಡ್ಡ ಅಮೌಂಟೇ. ಸೊ ಹಾಗಾಗಿ ಆ ಟೈಮ್ನಲ್ಲಿ ಕೂಡ ಅದು ಕೂಡ ಮುಗೀತು. ಅದಾದಮೇಲೆ ಒಂದು ತಿಂಗಳು ಪಾಯಕ್ಕೆ ನೀರು ಹಾಕ್ಲಿಕ್ಕೆ ಅಂತ ಬಿಡಬೇಕಲ್ವ ಫ್ರೆಂಡ್ಸ್, ಆ ಥರ ಬಿಟ್ಬಿಟ್ಟು ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ನಾವು ಬೆಂಗಳೂರಿಗೆ ಬಂದ್ವು. ಎಲ್ಲ ಕೆಲಸ ಮುಗಿಸಿ ನಾವು ಪಾಯ ಹಾಕೋ ಟೈಮ್ನಲ್ಲೇ ಸಿಮೆಂಟೆಲ್ಲ ಜಾಸ್ತಿ ಜಾಸ್ತಿನೇ ಸ್ವಲ್ಪ ತರಿಸಿದ್ದು. ಸಿಮೆಂಟ್ ಆಗ್ಬೋದು, ಮಣ್ಣಾಗ್ಬೋದು, ಮರಳಾಗ್ಬೋದು, ಏನೇನು ಬೇಕೋ ಇನ್ನು ಉಳಿದ್ರೂ ಕೂಡ ಗೋಡೆಗೆಲ್ಲ ಬೇಕಲ್ವ, ಇನ್ನು ಗೋಡೆ ಸ್ಟಾರ್ಟ್ ಮಾಡಿದ್ರೆ ಆ ಟೈಮ್ನಲ್ಲಿ ಬೇಕಲ್ವ ಅಂದ್ಬಿಟ್ಟು ತರಿಸಿದ್ವು. ಬೆಂಗಳೂರಿಗೆ ಬಂದು ಒಂದು ತಿಂಗಳು ನಮ್ಮಮ್ಮ ಪಾಯಕ್ಕೆ ನೀರು ಹಾಕಿದ್ರು. ನೀರು ಚೆನ್ನಾಗಿ ಹಾಕಿದಷ್ಟು ಬಿಲ್ಡಿಂಗ್ ಗಟ್ಟಿಗೆ ಬರುತ್ತೆ ಅಂತ ಹೇಳ್ತಾರೆ ಊರ ಕಡೆ. ಬಟ್ ನಾವು ಈಗ ದೊಡ್ಡವ್ರು ಹೇಳಿದ್ದು ಕೇಳಬೇಕು, ಅದೇ ರೀತಿ ನಾವು ಕೂಡ ನೀರು ಹಾಕ್ಸಿದ್ವು ಒಂದು ತಿಂಗಳು. ಒಂದು ತಿಂಗಳಾದಮೇಲೆ ಇನ್ನು ಮನೆ ಶುರು ಮಾಡಲೇಬೇಕು. ನಮ್ಮ ಪ್ರಾಬ್ಲಮ್ ಸಾವಿರ ಇದ್ದರೂ ಕೂಡ ಜನಕ್ಕೆ ಅದು ಗೊತ್ತಾಗಲ್ಲ. ಜನ ಇನ್ನೇನು ನಾವು ಕೆಲಸ ಶುರು ಮಾಡದೇ ಇದ್ದರೆ ಸಾವಿರ ಮಾತಾಡ್ತಾರೆ. ಊರ ಕಡೆ ಗೊತ್ತಲ್ವ, ಏ ಇವ್ರಿಗೆಲ್ಲಿ ಯೋಗ್ಯತೆ ಇದೆ, ಕೆಪಾಸಿಟಿ ಇದೆ ಎಲ್ಲ ಮಾತಾಡ್ಬಿಡ್ತಾರೆ. ಮಿಡಲ್ ಕ್ಲಾಸ್ ಜೀವನ ಮಾಡೋದು ಎಷ್ಟು ಕಷ್ಟ ಅಂದರೆ ತುಂಬಾ ಕಷ್ಟ. ಈ 6 ಕಾಸು 3 ಕಾಸು ದುಡ್ಡಿಗೆ ಬದುಕಿರೋರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅನ್ನೋ ಭಯಕ್ಕೆ ಇಲ್ಲಿ ಜನಕ್ಕೆ ಹೆದರ್ಕೊಂಡು ನಾವು ಮನೆ ಮತ್ತೆ ಶುರು ಮಾಡಿದ್ವು ಅಂತಲೇ ಹೇಳ್ಬೋದು. ಜನ ಮತ್ತೊಂದು ಮಾತಾಡ್ತಾರೆ, ಬೇಡ, ನಮ್ಮಮ್ಮನಿಗೆ ನಮಗೆ ಒಂದು ಮಾತು ಅನಿಸ್ಲಿಕ್ಕೆ ಇಷ್ಟ ಇರಲಿಲ್ಲ, ಹಂಗಾಗಿ ಮನೆ ಶುರು ಮಾಡಿದ್ವು. ಮತ್ತು ಆ ಟೈಮ್ನಲ್ಲಿ ಕೂಡ ನಮ್ಮ ಹತ್ರ ಅಮೌಂಟ್ಗಳು ಯಾವುದು ಕೂಡ ಇರಲಿಲ್ಲ. ಬಟ್ ಅಮೌಂಟ್ ಇಲ್ಲ ಅಂತ ಅಲ್ಲ, ಅಮೌಂಟ್ಗಳಿದೆ ನಮ್ಮ ಹತ್ರ. ಬಟ್ ಆ ಟೈಮಿಗೆ ಯಾರು ನಾವು ಕೊಟ್ಟಿರೋ ಅಮೌಂಟ್ಗಳನ್ನ ರಿಟರ್ನ್ ಕೊಡ್ತಿಲ್ಲ. ನಾವು ಮನೆ ಕಟ್ಟೋಕ್ಕೆ ಅಂತ ಎತ್ತಿಕ್ಕಿದ್ದ ಅಮೌಂಟ್ಗಳು ಯಾವುದು ಕೈಗೆ ಬರ್ತಾಯಿಲ್ಲ. ಸೊ ಈ ಥರ ಆಗಿ ಆ ಟೈಮ್ನಲ್ಲಿ ಅಮೌಂಟ್ಗಳು ಯಾವೂ ಸಿಕ್ಕಿಲ್ಲ. ಆಮೇಲೆ ನಾವು ಮನೆಗೆ ಇನ್ನು ಗೋಡೆ ಸ್ಟಾರ್ಟ್ ಮಾಡಬೇಕಲ್ವ, ಆ ಟೈಮ್ನಲ್ಲಿ ನಾವು ಭೋಗ್ಯ ಕೊಟ್ವು. 3.5 ಲಕ್ಷಕ್ಕೆ ಭೋಗ್ಯ ಕೊಟ್ವು ಮನೇನ ಬೇರೆಯವ್ರಿಗೆ, ಉಳಿಯಾರ್ನವ್ರಿಗೆ ಭೋಗ್ಯ ಕೊಟ್ವು. ಭೋಗ್ಯ ಕೊಟ್ಟು ಆದಮೇಲೆ ಅವರು ನಾವು ಭೋಗ್ಯ ಮಾತಾಡ್ಕೊಂಡೋಗಿ ಒಂದು ವಾರಕ್ಕೆ ಕರೆಕ್ಟಾಗಿ ಮತ್ತೆ ಕೆಲ್ಸಕ್ಕೆ ಬಂದೇ ಬಿಟ್ಟರು. ಸರಿ, ಇನ್ನು ಕೆಲಸ ಶುರು ಮಾಡಬೇಕು. ನಾವು ಕಟ್ಟಿದ್ದು ಫ್ರೆಂಡ್ಸ್ ಸಿಮೆಂಟ್ ಕಲ್ಲಲ್ಲಿ ಮನೇನ. ಈ ಮಣ್ಣಿಟ್ಕೆಲ್ಲೂ ಕೂಡ ಕಟ್ಟಿಸ್ತಾರೆ, ಕಲ್ಲಿನ ಗೋಡೆ, ಕಾಡುಗಲ್ಲಿನ ಗೋಡೆ ಕೂಡ ಕಟ್ಟಿಸ್ತಾರೆ. ಬಟ್ ನಾವು ಕಟ್ಟಿದ್ದು ಸಿಮೆಂಟ್ ಕಲ್ಲಿನ ಗೋಡೆ. ಹಂಗಾಗಿ ನಮ್ಮನೆಗೆ 1,500 ಇಟ್ಟಿಗೆ ಏನೋ ತೊಗೊಂತು. ಬಟ್ ನಾವು ಒಟ್ಟಿಗೆ ಒಂದೇ ಸರ್ತಿ ತರಿಸಿಲ್ಲ. 500, 300, 400 ಈ ಥರ ಇಟ್ಟಿಗೆ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಮನೆ ಕೂಡ ಶುರು ಮಾಡಿದ್ವು. ಕರೆಕ್ಟಾಗಿ ನಾವು ಗೋಡೆ ಶುರು ಮಾಡಿ ಒಂದು ತಿಂಗಳಷ್ಟೊತ್ತಿಗೆ ಮೋಲ್ಡ್ ಮಟ್ಟಿಗೆ ಬಂದೇ ಬಿಡ್ತು ಫ್ರೆಂಡ್ಸ್. ನಿಮಗೆ ಗೊತ್ತಿರುತ್ತೆ, ಈ ಮೋಲ್ಡ್ ಮಟ್ಟಿಗೆ ಬರೋದ್ರೊಳಗಡೆ ನಾವು ಕಲ್ಲು ತರಬೇಕು, ಸಾರಿ, ಮತ್ತು ಕಿಟಿಕೆ ಬಾಗಿಲುಗಳನ್ನೆಲ್ಲ ತರಬೇಕು, ಎಷ್ಟು ಕೆಲಸ ಇರುತ್ತೆ, ವಾಸ್ಕಲ್ಗಳನ್ನೆಲ್ಲ ತರೋದಿರುತ್ತೆ. ಅವು ಕೆಲಸ ಕೂಡ ಮಾಡ್ಕೊಂಡ್ವಿ, ತರಿಸ್ಕೊಂಡ್ವಿ ಅವನು ಕೂಡ ಎಲ್ಲನೂ. ಸೊ ಅದಾದಮೇಲೆ ಇನ್ನು ನಾವು ಬಾಗ್ಲಿಕ್ಕಿದ್ದು ಕೂಡ ರಾಜಯೋಗದಲ್ಲೇ, ಯಾಕಂದರೆ ಪಾಯ ಹಾಕಿದ್ದು ರಾಜಯೋಗದಲ್ಲಾಗಿದ್ದರಿಂದ ಬಾಗ್ಲಿಕ್ಕಿದ್ದು ಕೂಡ ರಾಜಯೋಗದಲ್ಲೇ. ನಮಗೆ ಅಮೌಂಟಿಗೆ ತುಂಬ ಪ್ರಾಬ್ಲಮ್ಮು. ಅಷ್ಟಕ್ಕೇ ಆಗಲೇ ಮೋಲ್ಡ್ ಮಟ್ಟಿಗೆ ಬರೋ ಅಷ್ಟೊತ್ತಿಗೆ 3.5 ಲಕ್ಷ 4 ಲಕ್ಷ ದಾಟೇ ಹೋಗ್ಬಿಟ್ಟಿತ್ತು ನಮ್ಮದು ಅಮೌಂಟು. ನಮ್ಮ ಹತ್ರ ಅಮೌಂಟ್ಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಈಗ ಕೈ ಬದ್ಲಿಗೆ ತಗೊಂಡೆ ಕೆಲಸ ಮಾಡಿಸ್ಬೇಕಲ್ವ ಫ್ರೆಂಡ್ಸ್. ನಮ್ಮ ಅಮೌಂಟ್ ಇದ್ರೂ ಆ ಟೈಮಿಗೆ ನಮಗೆ ಅಮೌಂಟ್ ಕೊಟ್ಟಿಲ್ಲ ಅಂದರೆ ನಾವು ಕೈ ಬದ್ಲಿಗೆ ತೊಗೊಂಡೆ ಕೆಲಸಗಳು ಮಾಡಿಸ್ಬೇಕು. ಸರಿ ಅಂದ್ಬಿಟ್ಟು ಇನ್ನು ಮೋಲ್ಡ್ ಮಟ್ಟಿಗೆ ಬಂದಿದೆ. ನಾಳೆ ಬೆಳಗ್ಗೆ ಮೋಲ್ಡ್ ಇದೆ, ನಮ್ಮ ಹತ್ರ ಅಮೌಂಟ್ಗಳಿಲ್ಲ. ಇನ್ನು 2 ದಿವಸ ಇದೆ ನಮ್ಮ ಮೋಲ್ಡು. ಫಿಕ್ಸ್ ಆಗಿಬಿಟ್ಟಿದ್ದೀವಿ ಇದೇ ಈ ಡೇಟಲ್ಲಿ ಇದೇ ರಾಜಯೋಗದಲ್ಲೇ ಮೋಲ್ಡ್ ಹಾಕಿಸ್ಬೇಕು ಅಂದ್ಬಿಟ್ಟು. ಸೊ ನಮ್ಮ ಹತ್ರ 1 ರೂಪಾಯಿ ಕೂಡ ಅಮೌಂಟ್ ಇಲ್ಲ, ಏನು ಮಾಡಬೇಕಂತ ಗೊತ್ತಿಲ್ಲ. ಆ ಟೈಮ್ನಲ್ಲಿ ನಮ್ಮ ಅಮ್ಮವರ ಅಪ್ಪ ಅವರು 3 ಲಕ್ಷ ನಮಗೆ ಅಮೌಂಟ್ ಕೊಟ್ಟರು.
ನಿಜವಾಗ್ಲೂ ಫ್ರೆಂಡ್ಸ್, ನಮ್ಗೆ ಆ ಟೈಮ್ನಲ್ಲಿ ಅವ್ರು 3 ಲಕ್ಷ ಕೊಟ್ಟಿದ್ದು ಎಷ್ಟೋ ನಾವು ಸುಧಾರಿಸ್ಕೊಂಡ್ಬಿಟ್ವು ಆ ಟೈಮ್ಗೆ ಅಂತಲೇ ಹೇಳ್ಬೋದು. ಎಷ್ಟು ಸುಧಾರಿಸ್ಕೊಂಡಿದ್ದೀವಿ ಅಂದರೆ ಮೋಲ್ಡೆಲ್ಲ ಕೂಡ ಮುಗಿಸಿ ಇನ್ನೂ ಒಂದು 50,000 ಕಾಸು ಉಳಿಯೋ ಅಷ್ಟು ಸುಧಾರಿಸ್ಕೊಂಡ್ವು. ನಮ್ಮ ಮೋಲ್ಡಿಗಾಗಿದ್ದು ಸಿಮೆಂಟ್ ಬಂದು ಫ್ರೆಂಡ್ಸ್ 150 ಮೂಟೆ ಮೇಲೆ ಸಿಮೆಂಟ್ ತೊಗೊಂತು. ಮತ್ತು ಡೆಸ್ಟು ಒಂದು ಲೋಡ್ ಡೆಸ್ಟು ತೊಗೊಂತು, ಮತ್ತು ಒಂದು ಲೋಡು ಜಲ್ಲಿ ತೊಗೊಂತು. ಇಷ್ಟು ಕೂಡ ತೊಗೊಂತು ನಮ್ಮನೆ ಮೋಲ್ಡಿಗೆ. ಸೊ ಅದಾದಮೇಲೆ ಇನ್ನು ಮೋಲ್ಡು ಕೂಡ ಹೆಂಗೋ ಒಂದು ದೇವ್ರ ದಯೆ, ಭಗವಂತನ ಆಶೀರ್ವಾದ ಇದ್ದಿದ್ದರಿಂದ ಮೋಲ್ಡ್ ಕೂಡ ಮೋಲ್ಡ್ ಮುಗಿದ ಮೇಲೆ ನಮಗೆ ನಿಜವಾಗ್ಲೂ ಹೇಳ್ಬೋದು, ನಮ್ಗೆ 1.5 ತಿಂಗಳು ಗ್ಯಾಪ್ ಸಿಕ್ಕಿದ್ದೆ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಯಾಕಂದರೆ ಆ ಟೈಮ್ನಲ್ಲಿ ನಾವು ಎಷ್ಟೋ ಡ್ಯೂಟಿಗಳು ಸ್ಟಾರ್ಟ್ ಆಗಿದ್ದರಿಂದ ಎಷ್ಟೋ ರಿಕವರ್ ಮಾಡ್ಕೊಂಡ್ಬಿಟ್ವು ಅಮೌಂಟ್ಗಳನ್ನೆಲ್ಲ ನಾವು. ಮತ್ತು ಬರೋ ದುಡ್ಡುಗಳೆಲ್ಲ ನಮ್ಗೆ ಆ ಟೈಮ್ನಲ್ಲಿ ಬಂದುಬಿಟ್ವು ಫ್ರೆಂಡ್ಸ್. ಇನ್ನೊಂದು ಏನಂತಂದರೆ, ನಾವು ಮಿಡಲ್ ಕ್ಲಾಸ್ನಲ್ಲಿರೋರು ಏನಕ್ಕೆ ಬೇರೆ ಜನಕ್ಕೆ ಎದುರೋದು ಜಾಸ್ತಿ ಆಗಿಬಿಡುತ್ತೆ. ನಮ್ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ನಾವು ಚಿಕ್ಕಂದಿನಿಂದನೂ ಪ್ರಾಬ್ಲಮ್ನಲ್ಲೇ ಫೇಸ್ ಮಾಡ್ಕೊಂಡು ಬಂದಿರೋದ್ರಿಂದ ನಮ್ಮಮ್ಮ ಈಗ ನಮ್ಮಪ್ಪ ಇರುವಾಗಿಂದನೂ ನಮ್ಮ ಮನೇಲಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಕೊಂಬಂದಿದ್ದೀವಿ. ನಮ್ಮಮ್ಮ ಈ ಟೈಮ್ನಲ್ಲಿ ಈಗೇನಾದರೂ ನಾವು ಮನೆ ಇಷ್ಟಕ್ಕೆ ನಿಲ್ಲಿಸಿ ಹೊಂಟೋಗ್ಬಿಟ್ರೆ ಬೆಂಗಳೂರು ಕಡೆ ನಮ್ಮಮ್ಮ ಜನದ ಬಾಯಿಗೆ ತಗ್ಲಾಕೊಂಡು ಬಿಡ್ತಾರೆ ಅನ್ನೋದೊಂದೇ ಒಂದು ಭಯ ನಮಗೆ ಶುರುವಾಗಿ ಹೋಗ್ಬಿಡ್ತು. ಆ ಟೈಮ್ನಲ್ಲಿ ಮೋಲ್ಡ್ ಮುಗಿಸಿದ್ದೀವಿ. ಇನ್ನೂ ನಮಗೆ ಕಾಸುಗಳು ಬೇಕಲ್ವಾ, ಇದ್ದಾವೆ ಕಾಸುಗಳು ಇಸ್ಕೊಂಡಿದ್ದಾರೆ, ಅದಕ್ಕೆ ಇದಕ್ಕೆ ಚೀಟಿಗಳು ಎತ್ತಕ್ಕಾಗ್ತಾಯಿಲ್ಲ ಆ ಟೈಮ್ಗೆ. ಈ ಥರ ಪ್ರಾಬ್ಲಮ್ಗಳು, ದುಡ್ಡಿರೋ ದುಡ್ಡುಗಳು ನಮಗೆ ಕೈಗೆ ಸಿಗ್ತಾಯಿಲ್ಲ, ನಮ್ಮದೇ ದುಡ್ಡುಗಳು ನಮಗೆ ಕೈಗೆ ಬರ್ತಾಯಿಲ್ಲ, ಆ ಥರ ಪ್ರಾಬ್ಲಮ್ಗಳು. ಬಟ್ ನಮ್ಮಪ್ಪು ಆ ಟೈಮ್ನಲ್ಲಿ ಕೂಡ ಧೈರ್ಯ ಕಳ್ಕೊಳ್ಳಿಲ್ಲ. ಅಪ್ಪು ನಾನು ಇದ್ವಿ ಮಾಡೋಣ, ಎಲ್ಲರೂ ಸೇರ್ಕೊಂಡು ಏನೋ ಒಂದಾಗುತ್ತೆ ಅಂತ ನಿಂತ್ಕೊಂಡು ಕೆಲಸಗಳನ್ನೆಲ್ಲ ಫಿನಿಷ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡ್ವು. ಮೋಲ್ಡಾಗಿ ಒಂದು ತಿಂಗಳು ಬಿಟ್ಟಿದ್ವಲ್ಲ ಫ್ರೆಂಡ್ಸ್, ಒಂದು ತಿಂಗಳಾದಮೇಲೆ ಕೆಲಸದವ್ರು ಕೂಡ ಫೋನ್ ಮಾಡಿದ್ರು ನಮಗೆ, ಪ್ಲಾಸ್ಟಿಂಗ್ ಶುರು ಮಾಡ್ತೀವಿ ಅಂದ್ಬಿಟ್ಟು. ಇನ್ನು ಗೊತ್ತಲ್ಲ ಫ್ರೆಂಡ್ಸ್, ಮೋಲ್ಡ್ ಟೈಮ್ನಲ್ಲಿ ಸೆಂಟ್ರಿಂಗ್ ಬಿಚ್ಕೊಂಡು ಹೋದವನಿಗೆ ಅಮೌಂಟ್ ಸೆಟ್ಲ್ಮೆಂಟ್ ಮಾಡಬೇಕು. ಆ ಟೈಮ್ನಲ್ಲೆಲ್ಲ ಫ್ರೆಂಡ್ಸ್ ತುಂಬಾ ಸಫರ್ ಬಿದ್ದುಬಿಟ್ಟಿದ್ದೀವಿ ನಾವು. ಅಮೌಂಟ್ಗಳಿರಲ್ಲ, ಬೇರೆಯವ್ರನ್ನ ಕೇಳಲಿಕ್ಕೆ ಊರಲ್ಲಿ ಬೇರೆಯವ್ರನ್ನ ಕೇಳೋಕ್ಕಾಗಲ್ಲ. ಕೇಳಿದ್ರೆ ಏನಪ್ಪ ಇವರು, ಏನು ಮಕ್ಕಳು ಬೆಂಗಳೂರಲ್ಲಿ ದುಡಿತಾವ್ರೆ, ಏನು ಮಾಡ್ಕೊಂಡವ್ರೆ, ಈ ಥರ ಎಲ್ಲ ಮಾತಾಡ್ತಾರೆ. ಬಟ್ ಅದೊಂದು ಭಯದಿಂದ ನಾವು ನಿಜವಾಗ್ಲೂ ಫ್ರೆಂಡ್ಸ್, ನಾವು ಸಾಲ ಸೂಲ ಮಾಡ್ದಿರೇ ಮನೆ ಕಟ್ಟಬೇಕು ಅಂತ ಹಠಕ್ಕೆ ಬಿದ್ವು. ಅದೇ ರೀತಿ ಮನೆ ಕೂಡ ಆಗೋಯಿತು. ಮತ್ತು ಮೋಲ್ಡ್ ಶುರು ಆಯಿತು, ಪ್ಲಾಸ್ಟಿಂಗ್ ಶುರುವಾಯಿತು. ಪ್ಲಾಸ್ಟಿಂಗ್ ಶುರುವಾದರೆ ಗೊತ್ತಿರುತ್ತಲ್ವ ನಿಮಗೆ, ಇನ್ನು ಡೆಸ್ಟ್ ತರಿಸ್ಬೇಕು, ಸಿಮೆಂಟ್ ತರಿಸ್ಬೇಕು, ಇನ್ನು ಇಂದು ಅದು ಇದು ಸ್ಪಂಜು ಅದು ಇದು ಕೇಳ್ತಾನೆ ಇರ್ತಾರೆ. ಇನ್ನು ನಮ್ಮ ಹತ್ರ ಅಮೌಂಟ್ಗಳು ಇಲ್ಲ. ಆ ಟೈಮ್ನಲ್ಲಿ ಫ್ರೆಂಡ್ಸ್ ನಂಬ್ತಿರೋ ಬಿಡ್ತಿರೋ, ನಮ್ಮ ಮನೆಯವ್ರ ಫ್ರೆಂಡು ಒಂದು 3 ಲಕ್ಷ ನಮ್ಗೆ ಅಮೌಂಟ್ ಕೊಟ್ಟರು. ನಿಮ್ಮದು ಚೀಟಿ ಎತ್ಬಿಟ್ಟು ನೀವು ನನಗೆ ಕೊಡಿರಿ ಅಂದ್ಬಿಟ್ಟು ಆ 3 ಲಕ್ಷದಲ್ಲಿ ಪ್ಲಾಸ್ಟಿಂಗ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ವು.
ನಾವು ಪ್ಲಾಸ್ಟಿಂಗ್ ಶುರು ಮಾಡಿ ಒಂದು ತಿಂಗಳಿಗೆ ಕರೆಕ್ಟಾಗಿ ನಮ್ಮ ಮನೆ ಪ್ಲಾಸ್ಟಿಂಗ್ ಕೂಡ ಮುಗ್ದೋಯ್ತು ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ಮನೆ ಶುರು ಮಾಡಿ 4 ತಿಂಗಳಾಗೇ ಹೋಗ್ಬಿಟ್ಟಿತ್ತು, 4-5 ತಿಂಗಳೇ ಆಗೋಗ್ಬಿಟ್ಟಿತ್ತು. ಪ್ಲಾಸ್ಟಿಂಗ್ ಶುರು ಒಂದು ತಿಂಗಳ ಮೇಲೆ 10 ದಿವಸ ಏನೋ ಆಯಿತು, ಪ್ಲಾಸ್ಟಿಂಗ್ ಎಲ್ಲ ಮುಗಿಸ್ಕೊಟ್ರು. ಅದಾದಮೇಲೆ ಇನ್ನು ಕಲ್ಲಾಕೋ ಕೆಲಸ, ಪ್ಲಂಬಿಂಗ್ ಕೆಲಸ, ಇನ್ನು ಎಲೆಕ್ಟ್ರಿಷಿಯನ್ಸ್ ಕೆಲಸ, ಪೇಂಟಿಂಗ್ ಕೆಲಸ ಎಲ್ಲ ಕೂಡ ಉಳಿದಿರುತ್ತೆ. ನಿಮಗೆ ಗೊತ್ತಿದ್ದಂಗೆ ಎಷ್ಟು ಕೆಲಸ, ಮನೆ ಕಟ್ಟೋದು ತುಂಬ ಕಷ್ಟ ಇರುತ್ತೆ. ಮೊದಲೇ ದೊಡ್ಡವ್ರು ಹೇಳಿದ ಗಾದೆ ಮಾತಂತೆ, ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡಿ ಅನ್ನೋ ರೀತಿ ನಾವು ಕೂಡ ತುಂಬ ಮನೆ ಕಟ್ಟಬೇಕಾದ್ರೆ ಸಫರ್ ಬಿದ್ದಿದ್ದೀವಿ. ಇನ್ನೊಂದು, ಯಾರು ಕೂಡ ಅವ್ನು ಎಷ್ಟು ಕೋಟಿಗೆ ಬದುಕಿದ್ರೂ ಕೂಡ ಸಾಲ ಮಾಡ್ದಿರ ಮನೆ ಕಟ್ಟೋಕ್ಕಾಗಲ್ವಂತೆ. ಅವ್ನು 10 ರೂಪಾಯಿ ಆದರೂ ಕೂಡ ಸಾಲ ಮಾಡಿನೇ ಅಂತೆ ಮನೆ ಕಟ್ಟಿಸ್ಕೊಳ್ಳೋದದು. ಸೊ ಹಾಗಾಗಿ ನಮ್ಮದು ಕೂಡ ದುಡ್ಡುಗಳಿದ್ದು ಕೂಡ ಮನೆ ಕಟ್ಟೋ ಟೈಮ್ಗೆ ಯಾವ ದುಡ್ಡು ಕೂಡ ಬರ್ತಾಯಿಲ್ಲ ನಮಗೆ. ಸೊ ಆ ಥರ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ. ಸೊ ಅದಾದಮೇಲೆ ಪ್ಲಾಸ್ಟಿಂಗ್ ಕೂಡ ಮುಗೀತು. ಇನ್ನು ಕಲ್ಲಾಕೋರ್ಗೆ ಹೇಳಬೇಕು, ನಮ್ಮ ಹತ್ರ ಅಮೌಂಟ್ಗಳಿಲ್ಲ. ಫ್ರೆಂಡ್ಸ್, ನಂಬ್ತಿರೋ ಬಿಡ್ತಿರೋ ಮನೇಲಿರೋ ಬರೋ ಒಡವೆಗಳನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಆ ಟೈಮ್ನಲ್ಲಿ ಕೂಡ ದುಡ್ಡುಗಳು ಎತ್ಕೊಂಡು ಬಂದು ಕಲ್ಲಾಕೋರಿಗೆ ನಾವು ಭೋಗ್ಯಗೆ ಅಂತ ಕೊಟ್ಟವು. ಕಲ್ಲು ಹಾಕ್ಲಿಕ್ಕೆ 50,000 ಕೊಟ್ಟಿದ್ವು. ಮತ್ತು ಇನ್ನು ಮನೆಗೆ 1.5 ಲಕ್ಷ ಆಯಿತು ಕಲ್ಲಿಗೆ, ಅಲ್ಲಿಗೆ 2 ಲಕ್ಷ ರೂಪಾಯಿ. ಸರಿ, ಕಲ್ಲು ಹಾಕಿಸ್ಬಿಟ್ಟು ಒಂದು 6 ತಿಂಗಳು ಬಿಡೋಣ ಅನ್ನೋ ಪ್ಲ್ಯಾನಲ್ಲಿ ನಾವು ಕಲ್ಲು ಹಾಕ್ಲಿಕ್ಕೆ ಕೈ ಇಟ್ಟು, ಬಟ್ ಆಗಲಿಲ್ಲ. 6 ತಿಂಗಳು ಇನ್ನಿಷ್ಟೇ ಕೆಲಸ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪಕ್ಕೆ ಯಾಕೆ ಹೆದ್ರುಕೊಳ್ಳೋಣ, ಮಾಡೋಣ ಅಂದ್ಬಿಟ್ಟು ಮತ್ತೆ ಆ ಕೆಲಸ ಕೂಡ ಶುರು ಮಾಡಿದ್ವು. ನಿಜವಾಗ್ಲೂ ಫ್ರೆಂಡ್ಸ್, ನಮ್ಮ ಅಮ್ಮನ ತಂಗಿ, ನಮ್ಮ ಚಿಕ್ಕಮ್ಮವ್ರು ಸ್ವಲ್ಪ ಅಮೌಂಟ್ ಕೊಟ್ಟರು ನಮಗೆ ಮನೆ ಸ್ಟಾರ್ಟ್ ಮಾಡಿದಾಗ. ಅವ್ರ ಅಮೌಂಟ್ ಕೂಡ ನಾವು ವಾಪಸ್ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಅವ್ರ ಅಮೌಂಟ್ ಅವರು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದ್ರು, 1.5 ಲಕ್ಷ ಅಷ್ಟು ಕೊಟ್ಟರು. ಅವ್ರು ಕೊಟ್ಟಿದ್ದು 1.5 ಲಕ್ಷದಲ್ಲಿ ನಿಜವಾಗ್ಲೂ ಫ್ರೆಂಡ್ಸ್ ನಮಗೆ ಯಾವುದು ಕೂಡ ಕೆಲಸ ಆಗಲಿಲ್ಲ. ಪ್ಲಂಬಿಂಗ್ ಕೆಲಸ ಮತ್ತು ಎಲೆಕ್ಟ್ರಿಷಿಯನ್ಸ್ ಕೆಲಸ, ಇವೆರಡು ಕೆಲಸನೂ ಅದಕ್ಕೂ ಶಾರ್ಟೇಜ್ ಆಯಿತು ಇನ್ನು. ಬಟ್ ಪ್ಲಂಬಿಂಗ್ ಕೆಲಸ ಒಂದು ಮತ್ತು ಎಲೆಕ್ಟ್ರಿಷಿಯನ್ಸ್ ಕೆಲಸ ಒಂದು, ಎರಡು ಅರ್ಧ ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟು ಅವ್ರು ಕೊಟ್ಟಿದ್ದ ದುಡ್ಡಲ್ಲಿ. ಮತ್ತು ಅದೇ ಟೈಮ್ನಲ್ಲಿ ನಮ್ಮ ಫ್ರೆಂಡ್ಸ್, ಅದೇ ಟೈಮ್ನಲ್ಲಿ ನಮಗೆ ಡ್ಯೂಟಿ ಕೂಡ ಚೆನ್ನಾಗಾಯಿತು. ಆ ಅಮೌಂಟ್ಗಳು ಸ್ವಲ್ಪ ಬಂತು. ಅದರಲ್ಲಿ ಪ್ಲಂಬಿಂಗ್ ಕೆಲಸ ಮತ್ತು ಎಲೆಕ್ಟ್ರಿಷಿಯನ್ಸ್ ಕೆಲಸ ಏನು ಬ್ಯಾಲೆನ್ಸ್ ಬಿಟ್ಟಿದೆ ಆ ಕೆಲಸ ಕೂಡ ಮುಗ್ದೋಯ್ತು. ಫ್ರೆಂಡ್ಸ್, ನಾವು ಮನೆ ಕಟ್ಟಬೇಕಾದ್ರೆ ದುಡ್ಡಿಗೆ ತುಂಬಾ ಸಫರ್ ಬಿದ್ದಿದ್ದೀವಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ದುಡ್ಡು ಅವ್ನು ಕೋಟಿಗೆ ಬದುಕಿರೋನು ಕೂಡ ಈ ಮಿಡಲಲ್ಲಿರೋರು ಏನಾದರೂ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತವ್ರೆ ಅಂದಾಗ ನಿಜವಾಗ್ಲೂ ಕೈ ಹಿಡಿಯಲ್ಲ ಅವರು. ಇನ್ನೂ ತುಳಿಲಿಕ್ಕೆ ನೋಡ್ತಾರೆ ಬಿಟ್ಟರೆ ಏನೋ ಮಾಡ್ಕೋತಾವ್ರೆ, ಅವರಿಗೆ ಬೆಳಿಲಿಕ್ಕೆ ನಾವು ಒಂದು ದಾರಿಯಾಗಿ ನಿಂತ್ಕೊಳ್ಳೋಣ ಅಂತ ಯಾರೂ ಬೆನ್ನು ತೊಟ್ಟವ್ರಿರಲ್ಲ. ಇನ್ನೂ ಬೆನ್ನು ಕಾಲೆಳೆದು ಬೀಳ್ಸೋರು ಇರ್ತಾರೆ ಬಿಟ್ಟರೆ ಬೆನ್ನು ತಟ್ಟಿ ಮುಂದೆ ಕಳ್ಸೋರು ಯಾರೂ ಇರಲ್ಲ. ಸೊ ಅದಾದಮೇಲೆ ಎಲ್ಲ ಕೆಲಸ ಕೂಡ ನಿಜವಾಗ್ಲೂ ಫ್ರೆಂಡ್ಸ್ ಒಂಥರ ಆಟೋಮೆಟಿಕ್ಕಾಗಿ ನಮ್ಮದು ಎಲ್ಲ ಕೆಲಸನೂ ಆಗೇ ಹೋಯಿತು. 7 ತಿಂಗಳಿಗೆಲ್ಲ ಕೆಲಸ ಮುಗಿಸ್ಕೊಂಡ್ವು. ಗೃಹ ಪ್ರವೇಶ ಇನ್ನೊಂದು ವಾರ ಡೇಟು ಕೂಡ ಫಿಕ್ಸ್ ಮಾಡ್ಕೊಂಡ್ವಿ ನಾವು. ಕಲ್ಲಾಕೋ ಕೆಲಸ ಆಯಿತು, ಪ್ಲಂಬಿಂಗ್ ಕೆಲಸ, ಎಲೆಕ್ಟ್ರಿಷಿಯನ್ಸ್ ಕೆಲಸ, ಇನ್ನು A to Z ಏನು ಕೆಲಸ ಇರುತ್ತೋ ಎಲ್ಲ ಕೆಲಸ ಕೂಡ ಮುಗಿಸ್ಕೊಂಡ್ವಿ ನಾವು ಅದೇ ದುಡ್ಡಲ್ಲೇ.
ಸೊ ಅದಾದಮೇಲೆ ಫ್ರೆಂಡ್ಸ್, ನಿಜವಾಗ್ಲೂ ಇನ್ನೊಂದು ಗೃಹ ಪ್ರವೇಶ ಅಷ್ಟೊತ್ತಿಗಾಗಲೇ ನಮ್ಮ ಮನೆಗೆ ಒಂದು 20 ಲಕ್ಷ ಆಗೇ ಹೋಗ್ಬಿಟ್ಟಿತ್ತು. ನಮ್ಮ ಹತ್ರ ಇದ್ದಿದ್ದ ಅಮೌಂಟ್ಗಳು, ನಾವು ಮನೆಗಂತ ಎತ್ತಿಟ್ಟಿದ್ದ ಅಮೌಂಟ್ಗಳು, ಚೀಟಿಗಳು ಎಲ್ಲ ತೆಗೆದುಬಿಟ್ಟಿದ್ದೀವಿ ಫ್ರೆಂಡ್ಸ್. ನಮ್ಮ ಹತ್ರ ಇದ್ದಿದ್ದ ದುಡ್ಡು ಫುಲ್ಲು ಖಾಲಿ ಮಾಡಿಕೊಂಡ್ವು ಅಂತಲೇ ಹೇಳ್ಬೋದು. ಇನ್ನು ಕ್ಯಾಶ್ ಅಂತ ಯಾವುದೂ ಇರಲಿಲ್ಲ ನಮ್ಮ ಹತ್ರ. ಆ ಥರ ಮಾಡ್ಕೊಂಡಿದ್ದು. ಆ ಟೈಮ್ನಲ್ಲಿ ನಮ್ಗೆ ಏನು ಮಾಡಬೇಕಂತ ದಾರಿ ನಿಜವಾಗ್ಲೂ ತೋರಿಸ್ತಾ ಇಲ್ಲ. ಡೇಟ್ ಕೂಡ ಫಿಕ್ಸ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ನೆಂಟರುಗಳಿಗೆ ಕೂಡ ಸ್ವಲ್ಪ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ನಮ್ಮದು ಗೃಹ ಪ್ರವೇಶ ಡೇಟು 16ಕ್ಕೆ ಅಂತ ಫಿಕ್ಸ್ ಆಗಿದೆ ಅಂದ್ಬಿಟ್ಟು ಡೇಟ್ ಕೂಡ ಗೊತ್ತಾಗೋಗ್ಬಿಟ್ಟಿದೆ. ಇವಾಗ ಮರ್ಯಾದೆ ಪ್ರಶ್ನೆ, ಗೃಹ ಪ್ರವೇಶ ನಾವು ಮಾಡಲೇಬೇಕು. ಆ ಟೈಮ್ನಲ್ಲಿ ಫ್ರೆಂಡ್ಸ್ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಫಸ್ಟಿಂದ ದೇವ್ರ ಕೈ ಹಿಡ್ಕೊಂಡು ಕರ್ಕೊಂಬಂದು ಲಾಸ್ಟ್ ಮೂಮೆಂಟಲ್ಲಿ ಕೈ ಬಿಟ್ಬಿಟ್ರು ನಮಗೆ. ಬಟ್ ಆ ಟೈಮ್ನಲ್ಲೂ ಕೂಡ ನಮ್ಮ ಮನೆಯವರೇ ಆಗ್ಬೋದು, ನಾವೇ ಆಗ್ಬೋದು, ನಮ್ಮಮ್ಮನೇ ಆಗ್ಬೋದು, ಎದ್ರಲಿಲ್ಲ ನಾವು. ಏನೋ ಒಂದು ಆಗುತ್ತೆ ಅಂತ ನಿಂತ್ಕೊಂಡ್ವು. ಸೊ ಆ ಟೈಮ್ನಲ್ಲಿ ನಮ್ಮ ಮನೆಯವ್ರ ಫ್ರೆಂಡು ನಮಗೆ ಗೃಹ ಪ್ರವೇಶಕ್ಕೆ ಅಂದ್ಬಿಟ್ಟು 2 ಲಕ್ಷ ಅಮೌಂಟ್ ಇಸ್ಕೊಂಡ್ವಿ ಅವ್ರ ಹತ್ರ. ಬಟ್ ಇಲ್ಲಿವರೆಗೂ ನಾವು ಯಾವುದೂ ಸಾಲಗಳಾಗಿರಲಿಲ್ಲ. ಆ ಟೈಮ್ನಲ್ಲಿ 2 ಲಕ್ಷ ನಾವು ಇಸ್ಕೊಂಡು ಗೃಹ ಪ್ರವೇಶಕ್ಕೆ ಅಂದ್ಬಿಟ್ಟು ಆ 2 ಲಕ್ಷದಲ್ಲಿ ನಾವು ಗೃಹ ಪ್ರವೇಶ ಮಾಡಬೇಕಂತ ನಿಂತ್ಕೊಂಡು ನಾನು ಬೆಂಗಳೂರಿಗೆ ಬಂದು ಬಟ್ಟೆ ಕೂಡ ಎಲ್ಲ ಶಾಪಿಂಗ್ ಮಾಡಿದೆ. ಏನಿದೆ ಇವಾಗ ಗೃಹ ಪ್ರವೇಶಕ್ಕೆ ಗೊತ್ತಲ್ವ, ಪೂಜಾರಿಗೆ 20,000, ಶಾಮಿಯಾನು, ಮತ್ತು ಅಲ್ಲಿಂದ ಬಂತಂದರೆ ಅಡುಗೆ ಮಾಡೋರಿಗೆ, ಮನೆಗೆ ರೇಷನ್ನು, ಮನೆಗೆ ಬಂದವ್ರಿಗೆ ಬಟ್ಟೆ ಬೇರೆ ತೆಗಿಬೇಕು, ಎಲ್ಲ 2 ಲಕ್ಷದಲ್ಲಿ ಎಲ್ಲಿ ಮುಗಿಯುತ್ತೆ? ಯಾವುದೂ ಕೂಡ ಆಗಲಿಲ್ಲ. ನನ್ನ ತಂಗಿ ಮದುವೆ ಕೂಡ ಜೋರಾಗಿ ಮಾಡಿರಲಿಲ್ಲ ಅಲ್ವಾ. ಇನ್ನು ನನ್ನ ಮದುವೆ ಕೂಡ ನಮ್ಮದು ಲವ್ ಮ್ಯಾರೇಜ್ ಆಗಿದ್ದರಿಂದ ನಮ್ಮ ಮದುವೆ ಕೂಡ ಮಾಡಿರಲಿಲ್ಲ. ಈಗಾದರೂ ಮನೆಗೆ ಬಂದಿರೋ ನೆಂಟರಿಗೆ, ನಮ್ಮ ನೆಂಟರಿಗೆ, ಹತ್ರದವ್ರಿಗೆ, ಹಿಂದೆ ಮುಂದೆ ಇರೋರಿಗೆ ಎಲ್ರಿಗೂ ಬಟ್ಟೆ ತೆಗಿಲೇಬೇಕಲ್ವಾ ಗೃಹ ಪ್ರವೇಶದಲ್ಲೂ. ತೆಗ್ದಿಲ್ಲ ಅಂದರೆ ಮರ್ಯಾದೆ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಆ ಟೈಮ್ನಲ್ಲೂ ಕೂಡ ನಾವು ಹಠಕ್ಕೆ ಬಿದ್ವು. ಈಗ ಇನ್ನು ಮುಂದಕ್ಕೆ ನಾವು ಚೆನ್ನಾಗಿರಬೇಕು ಅಂತ ಹಠಾಚಲದಿಂದನೇ ಬದುಕೊಂಡು ಬರ್ತಾ ಇರೋದು. ಸೊ ಹಾಗಾಗಿ ಆ ಟೈಮ್ನಲ್ಲಿ ನಮ್ಗೆ 2 ಲಕ್ಷ ಎಲ್ಲಿಗೂ ಸಾಲ್ಟೇಜ್ ಆಗಲಿಲ್ಲ, ಅಂದರೆ ಸಾಕಾಗಿಲ್ಲ. ಸೊ ಹಾಗಾಗಿ ಬಟ್ಟೆ ಕೂಡ ಎಲ್ಲ ತೆಗ್ದಿದ್ದೀವಿ, ಎಲ್ಲನೂ ಮುಗ್ದಿದೆ. ಇನ್ನು 2 ದಿವಸ ಗೃಹ ಪ್ರವೇಶಕ್ಕೆ ಬ್ಯಾಲೆನ್ಸು. ನಮ್ಮ ಹತ್ರ 1 ರುಪಿ ಕೂಡ ಅಮೌಂಟ್ ಇಲ್ಲ. ಆ ಟೈಮ್ನಲ್ಲೂ ಕೂಡ ಅದನ್ನು ಕೂಡ ಫೇಸ್ ಮಾಡಿದ್ದೀವಿ. ನಿಜವಾಗ್ಲೂ ಫ್ರೆಂಡ್ಸ್, ಮನೇಲಿ ಗೃಹ ಪ್ರವೇಶ ದಿವಸ ಹಾಕ್ಕೊಳಕ್ಕೆ ನಮ್ಮ ಹತ್ರ ಯಾರ ಹತ್ರ ಒಡವೆ ಕೂಡ ಇರಲಿಲ್ಲ. ಆ ಥರ ಮಾಡಿಕೊಂಡು ತೊಗೊಂಡೋಗಿ ಒಡವೆಗಳನ್ನ ಮಡಗ್ಬಿಟ್ಟು ಗೃಹ ಪ್ರವೇಶ ಮುಗಿಸ್ಕೊಂಡ್ವು. ಒಂದು ರೇಂಜಿಗೆ ಗೃಹ ಪ್ರವೇಶ ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಗೃಹ ಪ್ರವೇಶದಲ್ಲಿ ಏನೂ ತೊಂದರೆ ಆಗಲಿಲ್ಲ, ತುಂಬಾ ಚೆನ್ನಾಗಾಯಿತು. ಟೋಟಲಾಗಿ ನಮ್ಮ ಮನೆ ಕಟ್ಟಲಿಕ್ಕೆ, ಮನೆ ಪಾಯತವಿಂದ ಮನೆ ಕಟ್ಟಿ ಮುಗಿಸೋವಷ್ಟೊತ್ತಿಗೆ ನಾವು ಕಟ್ಟೋರಿಗೆ 3.5 ಲಕ್ಷ ಕೊಟ್ಟಿದ್ವಲ್ವ, ಅಲ್ಲಿ ಜಾಸ್ತಿ ಅಮೌಂಟ್ ಹೋಗ್ಬಿಡ್ತು ನಮಗೆ. ಕಟ್ಟಿ ಮುಗಿಸಿ ಗೃಹ ಪ್ರವೇಶ ಮಾಡೋ ಅಷ್ಟೊತ್ತಿಗೆ ನಮ್ಮ ಮನೆಗೆ 24 ಲಕ್ಷ ರೂಪಾಯಿ ದುಡ್ಡಾಗೋಯಿತು ಫ್ರೆಂಡ್ಸ್. ನಿಜವಾಗ್ಲೂ 24 ಲಕ್ಷ ರೂಪಾಯಿ ದುಡ್ಡಾಯಿತು. ಡಬಲ್ BHK ಮನೆ ಕೂಡ ಆಯಿತು ನಮ್ಮದು. ಡಬಲ್ BHK ಮನೆ, ಒಂದು ದೊಡ್ಡ ಮನೆ, ಎಷ್ಟು ದೊಡ್ಡ ಮನೆ, ತುಂಬ ದೊಡ್ಡ ಮನೆ ಬರುತ್ತೆ ನಮ್ಮದು. ಮನೆ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ನಮಗೆ ಮನೆ ಕಟ್ಟಿ ಇದೇ ಒಂದು ದೊಡ್ಡ ಸಂತೋಷ ಆಯಿತು ಬಿಟ್ಟರೆ ಅದಕ್ಕೆ ಖರ್ಚು ಮಾಡಿದ್ದು ಏನು ಕೂಡ ನಮಗೆ ಅದು ಲೆಕ್ಕಕ್ಕೆ ಸಿಗಲೇ ಇಲ್ಲ. ಫ್ರೆಂಡ್ಸ್, ಇನ್ನೊಂದು ಹೇಳೋದೇನಾಯಿತು ಅಂದರೆ, ಮನೆ ಕಟ್ಟಬೇಕಾದ್ರೆ ಯಾರು ಕೂಡ ಹೆದ್ರುಕೋಬೇಡಿ, ಭಗವಂತ ಏನೋ ಒಂದು ದಾರಿ ಮಾಡಿಕೊಡ್ತಾನೆ. ಮನೆ ಕಟ್ಟೋದು, ಮದುವೆ ಮಾಡೋದು ಇವೆರಡೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಮನೆ ಕಟ್ಟಲಿಕ್ಕೂ ತುಂಬಾ ಕಷ್ಟ ಆಗುತ್ತೆ, ಮದುವೆ ಮಾಡೋದು ತುಂಬಾ ಕಷ್ಟ ಈಗಿನ ಕಾಲದಲ್ಲಿ ಮಾತ್ರ. ಹಂಗೆ ನೀವು ಮನೆ ಕಟ್ಟಲಿಕ್ಕೆ ಪಾಯ ಹಾಕಿದ ಮೇಲೆ ಇನ್ನೊಂದು 2 ವರ್ಷ ಬಿಟ್ಟು ಕಟ್ಟೋಣ, ಇನ್ನೊಂದು 6 ತಿಂಗಳು ಬಿಟ್ಟು ಕಟ್ಟೋಣ ಅಂತ ಯಾವತ್ತೂ ಕೂಡ ಮುಂದೆ ತೆಳ್ಳಕ್ಕೆ ಹೋಗಬೇಡಿ. ಮುಂದೆ ತೆಳ್ಳೋದ್ರೆ ಅದು ಮುಂದೆ ತೆಳ್ಕೊಂಡೇ ಹೋಗುತ್ತೆ. ಆಮೇಲೆ ಮನೆ ಕಟ್ಟೋ ಟೈಮ್ನಲ್ಲಿ ಪ್ಲೀಸ್ ಯಾರು ಕೂಡ ಹೆದ್ರುಕೋಬೇಡಿ, ಭಗವಂತ ಏನೋ ಒಂದು ದಾರಿ ತೋರಿಸ್ತಾನೆ. ನೀವು ಮನೆ ಕಟ್ಟಬೇಕು ಅಂತ ಮನ್ಸಿಗೆ ಅಂದ್ಕೊಂಡ್ಮೇಲೆ ಒಂದು ಚೀಟಿ ಏನಾದರೂ ಒಂದು ಎರಡು ಮೂರು, ನಾವು ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ ಎರಡು ಚೀಟಿ ಗಂಟ ನಾವು ಹಾಕ್ಕೊಂಡಿದ್ವು. ಅದಲ್ದಿರೆ ಮನೆ ಕಟ್ಟೋ ಟೈಮ್ನಲ್ಲಿ ಅಮ್ಮಂದು ಲೋನ್ಗಳ ಹೆಸ್ರುಗಳಲ್ಲಿ ಗ್ರಾಮೀಣ ಕೂಟ, ಆ ಲೋನು ಈ ಲೋನು ಅದರಲ್ಲೂ ಕೂಡ ತೊಗೊಂಡಿದ್ದೀವಿ ಅಮೌಂಟು, ಇಲ್ಲ ಅಂತ ಅಲ್ಲ. ಅದು ಏನೇ ತೊಗೊಂಡ್ರು ನಾವೇ ಕೂಡ ತೀರಿಸೋದು. ಸೊ ಹಾಗೆ ನಾವು ಚೀಟಿಗಳು ತೊಗೊಂಡು ಮನೆ ಮಾಡಿದ್ವು. ನಿಮಗೂ ಅದೇ ರೀತಿ ಮನೆ ಕಟ್ಟಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಅದೇ ಕೈಯಲ್ಲಿ ಮುಗಿಸ್ಬಿಡಿ. ಇಲ್ಲಾಂದರೆ ಅದು 1 ವರ್ಷ ಅಂತ ಅಂದ್ಕೊಂಡಿರ್ತೀವಿ, 2 ವರ್ಷ ಆಗುತ್ತೆ, 2 ವರ್ಷ ಅಂದ್ಕೊಂಡಿರ್ತೀವಿ, 3 ವರ್ಷ ಆಗುತ್ತೆ. ಬಟ್ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಒಂದು ಅದೇ ಕೈಯಲ್ಲಿ ಮುಗಿಸ್ಬಿಡಿ. ಭಗವಂತ ಏನೋ ಒಂದು ದಾರಿ ತೋರಿಸ್ತಾನೆ. ಎದ್ರುಕೊಂಡು ನೀವು ಮನೆ ನಿಲ್ಲಿಸಿದ್ರೆ ನಿಜವಾಗ್ಲೂ ಮನೆ ಕಟ್ಟೋಕ್ಕಂತೂ ಆಗಲ್ಲ. ಫ್ರೆಂಡ್ಸ್, ನಮ್ಮ ಮನೇಲಿ ಈ ಇಷ್ಟು ಕಷ್ಟಗಳನ್ನೆಲ್ಲ ಫೇಸ್ ಮಾಡಿಕೊಂಡು ನಾವು ಮನೆ ಕಟ್ಟಿದ್ವಿ. ನಮ್ಮ ಮನೆ ಕಟ್ಟಿದ್ದು ವಿಡಿಯೋ, ನನ್ನ ಬಗ್ಗೆ, ನಮ್ಮ ಮನೆ ಬಗ್ಗೆ ನಾನು ಮಾತಾಡಿರೋ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಕಾಣುವ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾಳೆ ವ್ಲಾಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.